ನಮಸ್ತೆ ವೀಕ್ಷಕರೇ. ಗುರುಗಳೇ, ತುಂಬ ಆರ್ಥಿಕ ಸಮಸ್ಯೆ ಕಾಡ್ತಾ ಇದೆ. ಎಷ್ಟು ದುಡಿತಾ ಇದ್ದೀನಿ, ಕೈಗೆ ಒಂದು ರೂಪಾಯಿ ಹತ್ತಾ ಇಲ್ಲ. ಯಾರೋ ಏನೋ ಮಾಡಿಸಿದ್ದಾರೆ, ಏನೋ ಕಿರಿಕಿರಿ ಆಗ್ತಾ ಇದೆ ಮನೆಯಲ್ಲಿ, ತುಂಬ ಆರೋಗ್ಯ ಸಮಸ್ಯೆಗಳು, ಒಂದಲ್ಲ ಒಂದು ಸಮಸ್ಯೆ ಕಾಡ್ತಾ ಇದೆ. ಒಂದು ವಾರ ಚೆನ್ನಾಗಿದ್ರೆ ಇನ್ನೊಂದು ವಾರ ಚೆನ್ನಾಗಿಲ್ಲ ಅಂತ ಟೆನ್ಷನ್ನಲ್ಲಿ ಇರ್ತೀರಿ. ವೀಕ್ಷಕರೇ, ವಿಡಿಯೋದಲ್ಲಿ ನಾನು ಒಂದು ಕಾಯಿಯನ್ನು ತೋರಿಸ್ತಾ ಇದ್ದೀನಿ. ಇದು ದತ್ತೂರಿ ಕಾಯಿ ಗಿಡದ ಕಾಯಿ ಅಂತ ಹೇಳ್ತೇವೆ. ವೀಕ್ಷಕರೇ, ನಿಮ್ಮ ಮನೆ ಹತ್ರ ಬೆಳೆದಿರುತ್ತೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದಂಥ ಗಿಡ ಇದು ದತ್ತೂರಿ ಕಾಯಿ ಗಿಡ. ಅದರ ಒಂದು ಕಾಯಿಯನ್ನು ತಗೊಂಡು ವೀಕ್ಷಕರೇ, ಮೇಲ್ಭಾಗದಲ್ಲಿ ಸ್ವಲ್ಪ ಕಟ್ ಮಾಡಿಬಿಟ್ಟು ದೀಪದ ಬತ್ತಿ ಅಣತೆ ಥರ ಮಾಡಿಬಿಟ್ಟು ಈ ಕಾಯಿಯಲ್ಲಿ ದೀಪವನ್ನು ಹಚ್ಚಬೇಕು. ಪ್ರತಿ ಐದು ಶುಕ್ರವಾರ ಲಕ್ಷ್ಮೀ ದೇವಿಗೆ ದೀಪವನ್ನು ಹಚ್ಚಿ ನಿಮ್ಮ ಆರ್ಥಿಕ ಸಮಸ್ಯೆ ಅನ್ನೋದು ಇರೋದಿಲ್ಲ. ನಿಮ್ಮ ಮನೆಯಲ್ಲಿ ಏನೇನು ಸಮಸ್ಯೆ ಆಗುತ್ತೆ ಎಲ್ಲ ಪರಿಹಾರ ಆಗುತ್ತೆ.